ನಿಮ್ಗೆ ಎಂತಹ ಶತ್ರು ಕಾಟವಾಗಿರಲಿ, ಕುಂಕುಮದ ನೀರನ್ನ ಅವಳ ಹೆಸರು ಹೇಳ್ಬಿಟ್ಟು ಆ ಕುಂಕುಮದ ಹಸ್ತವನ್ನ ಆ ಎಳನೀರು ಕಳಶಕ್ಕೆ ಒಡೆದದ್ದೇ ಆದ್ರೆ ಯಾರು ಮಾಡಿಸಿರ್ತಾರೋ ಸೀದಾ ವಾಪಸ್ ಹೊರಟೋಗ್ಬಿಡುತ್ತೆ ವೀಕ್ಷಕರೇ.
ಜಯ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ.
ಜಯ ಕಾಳಿ ಭದ್ರಕಾಳಿ.
ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ Tiptur taluk Shettigere road carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ 3 ಕಿಲೋಮೀಟರ್ ಸಮೀಪದಲ್ಲಿದೆ.
ಗುರುಗಳೇ, ನಮ್ಮ ಶತ್ರುಗಳು ನಮಗೆ ಪದೇ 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 ಕೆಡಕನ್ ಮಾಡ್ತಾ ಇರ್ತಾರೆ, ಅವರಿಗೆ ರಿವರ್ಸ್ ಕೊಡುವಂಥ ಪದ್ಧತಿ ನಿಮ್ಮಲ್ಲಿ ಏನೂ ಇಲ್ವಾ?
ಶರಣಾರ್ಥಿ, ಒಳ್ಳೆ ಪ್ರಶ್ನೆಯನ್ನ ನಮ್ಮ ಮಾಧ್ಯಮ ಮಿತ್ರರು ಕೇಳಿದರು. ವೀಕ್ಷಕರೇ, ಶತ್ರುಗಳು ಪದೇ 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 ನಮ್ಮ ಮೇಲೆ ವಾಮ ಮಾರ್ಗವನ್ನು ಮಾಡ್ತಲೇ ಇರ್ತಾರೆ, ಮಾಡಿಸ್ತಲೇ ಇರ್ತಾರೆ, ಮತ್ತು ಕೆಡುಕನ್ನು ಕೂಡ ಪ್ರಯೋಗ ಮಾಡ್ತಲೇ ಇರ್ತಾರೆ. ಈ ಮಾಡಿದಾಗ ಜರ್ಜರಿತವಾಗಿ ಹೋಗ್ತೀವಿ ನಾವು. ಹೆಂಗೆ ಜರ್ಜರಿತ ಅಂತಂದರೆ, ಯಾವುದೇ ವ್ಯಾಪಾರಗಳು ಕೈ ಹಾಕ್ಲಿ ಕೈ ಎತ್ತು ಕೊಡಲ್ಲ. ದೇವಸ್ಥಾನಗಳಿಗೆ ಹೋಗಿ ಎಲ್ಲರೂ ಕೂಡ ನಾವು ಶರಣಾಕಿ ಆ ದೇವತಾ ಶಕ್ತಿಯನ್ನಾರು ಸಂಪಾದನೆ ಮಾಡ್ಕೊಂಡು ಈ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋಣ ಅಂತಂದರೆ ಆ ದೇವತಾ ಶಕ್ತಿಯು ಕೂಡ ನಮ್ಮ ಹತ್ರಕ್ಕೂ ಕೂಡ ಬರ್ದಂಗಿರೋ ಅಂಥ ಒಂದು ಕಟ್ಟುಗಳನ್ನು ಮಾಡಿ ನಿಲ್ಲಿಸಿರ್ತಾರೆ. ಮತ್ತು ಸಂಸಾರದಲ್ಲಿ ಗಂಡ ಹೆಂಡತಿಗೆ ದೂರ, ಹೆಂಡತಿ ಗಂಡಂಗೆ ದೂರ, ತಂದೆ ತಾಯಿಗಳಿಂದ ಮಕ್ಕಳೇ ದೂರ, ಮತ್ತು ಯಾವಾಗಲೂ ಅನಾರೋಗ್ಯದ ಸಮಸ್ಯೆಗಳು ಕಾಡುವಂಥದ್ದು, ಏನೋ ದೆವ್ವ ಬಡ್ದಂಗೆ ಕೂತ್ಕೊಳ್ಳೋವಂಥದ್ದು, ಹೊಟ್ಟೆ ಉಬ್ರುಗಳು ಬರೋದು, ಕೈಕಾಲು ನೋವುಗಳು ಬರೋದು. ಯಾವ ಹಾಸ್ಪಿಟ್ಲಿಗೆ ತೋರಿಸಿದ್ರು ಕೂಡ ಎಲ್ಲ ನಾರ್ಮಲ್ ಐತೆ, ಆದರೂ ಕೂಡ ಏನೋ ಸಮಸ್ಯೆ ಕಣಮ್ಮ ಆರೋಗ್ಯದಲ್ಲಿ ಅನ್ನೋವಂಥ ಒಂದು ವಿಚಾರಗಳು, ಹೀಗೆ ಅನೇಕ ರೀತಿಯಾಗಿ ಪ್ರಯೋಗ ಮಾಡ್ತಾರೆ. ಒಂದು ರೀತಿ ಹೇಳಕ್ಕೆ ಬರೋಲ್ಲಪ್ಪ. ಈಗ ನಿಮ್ಮ ಮಗಳ ಮಲ್ಲಿ ಯಾವ್ದಾದ್ರು ಒಂದು ವೆಹಿಕಲ್ ತಂದ ಅಂತಂದರೆ ಅವನಾಗೆ ನಾವು ಕೂಡ ತಂದು ನಾವು ಕೂಡ ಮುಂದುವರಿಬೇಕು. ಅಥವಾ ಮಗಳ ಮಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಮನೆ ಕಟ್ಟಿಗೆ ಅಂತಂದರೆ ಅವನ ಹಾಗೆ ನಾವು ಕೂಡ ಮುಂದುವರಿಬೇಕು ಅನ್ನುವಂಥ ಪ್ರಜ್ಞಾವಂತಿಕೆ ಯಾವಾಗ ಇಲ್ದಂಗಾಗತ್ತೆ. ಇನ್ನೊಂದು ವೀಕ್ಷಕರೇ, ಕೈಲಾಗದವನ ಕೊನೆಯ ಅಸ್ತ್ರವೇ ಮಾಟ. ಗೊತ್ತಿರಲಿ ವೀಕ್ಷಕರೇ, ಕೈಲಾಗದವನ ಕೊನೆಯ ಅಸ್ತ್ರವೇ ಅವಹೇಳನ, ಕೈಲಾಗದವನ ಕೊನೆ ಅಸ್ತ್ರವೇ ಕೆಡುಕು. ಕೈಲಾಗ್ತಕ್ಕಂಥವನು ಸಾಧನೆ ಮಾಡುವಂಥ ಶಕ್ತಿ ಇರೋನು ಯಾವುದೇ ಕಾರಣಕ್ಕೂ ಆ ವಿಚಾರದ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ. ಮಾಟ ಮಂತ್ರ ಅತಿ ಶೀಘ್ರ ಸ್ತಂಭನವಾಗಲಿ, ಅತಿ ಶೀಘ್ರ ಸ್ತಂಭನವಾಗಲಿ.
ಮಾಟ ಮಂತ್ರ ಅತಿ ಶೀಘ್ರ ಸ್ತಂಭನವಾಗಲಿ, ಅತಿ ಶೀಘ್ರ ಸ್ತಂಭನವಾಗಲಿ.
ಮಾಟ ಮಂತ್ರ ಉಚ್ಚಾಟನೆಯಾಗಲಿ, ಶತ್ರುಕಾಟ ಉಚ್ಚಾಟನೆಯಾಗಲಿ.
ಮಾಟ ಮಂತ್ರ ಉಚ್ಚಾಟನೆಯ ಶತ್ರುಕಾಟ ಉಚ್ಚಾಟನೆಯಾಗಲಿ.
ಹಸ್ತ ಹೊಡೆಯವ ಆ ಕಳಶಕ್ಕೆ ಹಿಂಗೆ ಹೊಡಿ. ಗುಡ್. ಇನ್ನೊಂದು ಸರಿ ಹೊಡೆಯಮ್ಮ, ಇನ್ನೊಂದು ಸರಿ ಹೊಡಿ. ಡಾಕ್ಟರ್ ನೀವು ನನ್ನ ಶರೀರದಲ್ಲಿರ್ತಕ್ಕಂಥ ಸರ್ವ ರೋಗ ರುಜಿನಾದಿ ನಿವಾರಣೆಯಾಗಲಿ. ಹಾಕು ಹಾಕು ಮಗ, ಹಾಕು.
ಎಲ್ಲ ಕಾಯಿಲೆಗಳು.
ನಮ್ಮ ಶರೀರದಲ್ಲಿರ್ತಕ್ಕಂಥ ಸರ್ವ ರೋಗ ನಿವಾರಣೆಯಾಗಲಿ. ಇನ್ನೊಂದು ಸರಿ, ಇನ್ನೊಂದು ಸರಿ ಮಾಡ್ಬೋದು. ಗುಡ್. ಹಾಂ ಬಿಡೋ, ಕೈ ಮುಗಿರಿ ಅದೇ ಇದರಲ್ಲಿ. ಚಿಕನ್ ತಡೆ ತಾಮ್ರಪ್ಪ, ತಡೆ ಜೋಡಿಸೆ, ಹಂಗೆ ಹಂಗೆ ಇಟ್ಕೊಂಡು ಕೂತ್ಕೊಂಡು ವೀಕ್ಷಕರೇ, ದಯಮಾಡಿ ಹೇಳ್ತೀನಿ, ಈ ಮಾಟ, ಮೊದಲು, ಕೂಟ, ಕೆಡುಕು ಇಂತಹ ಕೆಟ್ಟ ದುರಾಚಾರ ಪದ್ಧತಿಗಳನ್ನು ಮಾಡಬೇಡಿ. ಎಲ್ಲರಿಗೂ ಭಗವಂತ ಒಂದೇ ಆಯುಸ್ಸನ್ನು ಕೊಟ್ಟವನೇ, ಒಂದೇ ಅನ್ನ, ಒಂದೇ ಮುದ್ದೆ, ಒಂದೇ ಸಾರು, ಒಂದೇ ಆಹಾರ ಪದ್ಧತಿ, ಒಂದೇ ಗಾಳಿ, ಒಂದೇ ವಾತಾವರಣ. ನಮ್ಮ ಶತ್ರುಗಳಿಗೆ ಬೇರೆ ವಾತಾವರಣ, ನಮಗೆ ಬೇರೆ ವಾತಾವರಣ, ನಮ್ಮ ಊಟ ಬೇರೆ, ಅವನ ಊಟ ಬೇರೆ ಅಂತೇಳಿ ಕೊಟ್ಟಿಲ್ಲ ವೀಕ್ಷಕರೇ. ಅಂತ ಕೆಡಕು ಪದ್ಧತಿಯನ್ನ ಬಿಟ್ಟು ಬಿಡಿ. ಬಿಡದೆ ಹೋದರೆ ನಮ್ಮ ಅಥರ್ವವೇದದಲ್ಲಿ, ತಂತ್ರಸಾರದಲ್ಲಿ, ತಂತ್ರವಿದ್ಯೆಗಳಲ್ಲಿ ಒಳ್ಳೊಳ್ಳೆ ರೆಮಿಡಿಗಳಿದ್ದಾವೆ, ಒಳ್ಳೊಳ್ಳೆ ಟಾಂಗ್ಗಳಿದ್ದಾವೆ. ಆ ಟಾಂಗ್ಗಳನ್ನು ಸರಿಯಾದ ಅಮ್ಮನವರು ಏನಾದರೂ ವಾಪಸ್ ಕೊಡಕ್ಕೆ ನಿಂತ್ಕೊಂಡ್ರೆ, ವಾಪಸ್ ಕೊಟ್ಟರೆ ಕೆಡುಕು ಮಾಡುವಂಥವ್ರು, ಕೆಟ್ಟದ್ದು ಮಾಡುವಂಥವ್ರು, ನೀವೆಷ್ಟು ಒಳ್ಳೆಯವರ ಮೇಲೆ ಪ್ರಯೋಗಗಳನ್ನು ನಡೆಸಿ ಅಧ್ವಾನ ಮಾಡ್ತಿರ್ತೀರಲ್ಲ, ಅದೆಲ್ಲ ವಾಪಸ್ ತಿರುಗಿಕೊಂಬಿಡುತ್ತೆ. ಹಾಗೆ ಹೆಂಗೆ ತಿರುಗಿಸೋದು ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ ಇವರು. ಹೆಂಗೆ ತಿರುಗಿಸೋದು ಅಂತಂದರೆ, ನೀವು ಮರಿ ಕಡೀರಿ, ಕೋಳಿ ಕುಯ್ರಿ, ಕೋಳಿ ಮೊಟ್ಟೆ ಹೊಡೀರಿ ಅಲ್ಲ. ಸರಿಯಾದ ಗುರುದರ್ಶನ ಮಾಡಿದಾಗ, ಸರಿಯಾದಂತಹ ಶಕ್ತಿ ದೇವತೆಗಳನ್ನು ಹಿಡ್ಕೊಂಡಾಗ ವೆರಿ ಸಿಂಪಲ್ ಮಾಡ್ತಾರೆ ಅವರು. ನೋಡಿ, ಎಳನೀರು ಬಂದು ಪರಮೇಶ್ವರನ ಸಂಕೇತ, ಬೇವಿನ ಸೊಪ್ಪು ಬಂದು ಅಮ್ಮನವರ ಸಂಕೇತ. ಅವೆರಡೂ ಕೂಡಿದ್ರೆ ಮಹಾಕಾಳಿಯ ಸಂಕೇತ. ಅವೆರಡನ್ನು ಕೂಡಿಸಿ ಅಮ್ಮನವರ ಮುಂದಿಟ್ಟು ನಿಮ್ಗೆ ಎಂತಹ ಶತ್ರುಕಾಟವಾಗಿರಲಿ ಕುಂಕುಮದ ನೀರನ್ನು ಅವಳ ಹೆಸರು ಹೇಳಿಬಿಟ್ಟು ಆ ಕುಂಕುಮದ ಹಸ್ತವನ್ನು ಆ ಎಳನೀರು ಕಳಶಕ್ಕೆ ಒಡೆದದ್ದೇ ಆದರೆ ಯಾರು ಮಾಡಿಸಿರ್ತಾರೋ ಸೀದಾ ವಾಪಸ್ ಹೊರಟೋಗ್ಬಿಡುತ್ತೆ ವೀಕ್ಷಕರೇ. ಹಾಗಾಗಿ ಯಾರು ಕೂಡ ಕೆಡುಕು ಮಾಡಬೇಡಿ. ಕೆಡುಕು ಮಾಡೋರಿಗೆ ಪ್ರತ್ಯುತ್ತರವನ್ನು ಕೊಡ್ತಕ್ಕಂತಹ ಕ್ಷೇತ್ರ, ಪ್ರತ್ಯುತ್ತರವನ್ನು ಕೊಡ್ತಕ್ಕಂತಹ ಮಹಾಕಾಳಿಯವಳಾಗಿದ್ದಾಳೆ. ಹಾಗಾಗಿ ಯಾರಿಗೆ ಕೆಡುಕಾಗಿರಲಿ, ವೆರಿ ಸಿಂಪಲ್, ಬನ್ನಿ ಈ ಕ್ಷೇತ್ರಕ್ಕೆ. ಅಮ್ಮನವರ ಮುಂದೆ ಒಂದು ಕಳಶವನ್ನು ಹೂಡಿ, ಕಳಶವನ್ನು ಹೂಡಿ ನಿಮ್ಗೆ ಯಾರ್ಯಾರೆಲ್ಲ ಶತ್ರುಕಾಟ ಇದೆ ಅದನ್ನು ಕುಂಕುಮವನ್ನು ಹಚ್ಚಿ ಅವಳು ಸುಮ್ಮನೆ ಆ ಕಳಶಕ್ಕೆ ಹೊಡೀರಿ, ಅವ್ರಿಗೆ ಆ ಕ್ಷಣದಲ್ಲೇ ನಿಮಗೆ ಶತ್ರುಕಾಟ ನಿವಾರಣೆ ಆಗತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ನೀವು ಕೂಡ ಒಮ್ಮೆ ಈ ಗಾಳಿ ರುದ್ರಪೀಠಕ್ಕೆ ಹೋಗಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು ಟಿವಿ ಕನ್ನಡ ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.